parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 8ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ SA 2 annual exam question ಪೇಪರ್ನ 50 ಮಾರ್ಕ್ಸ್ಗೆ ಆ್ಯನ್ಯುವಲ್ ಸಿಲೆಬಸ್ ಮೇಲೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 2 ಕ್ವಶನ್ ಪೇಪರ್ ಹಾಕಿದ್ದೆ, ಇದು ಮೂರನೇ ಕ್ವಶನ್ ಪೇಪರ್ ಇದೆ. ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್, ನಿಮ್ಮ ಗೆಳೆಯರಿಗೆ ಒಂದು ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡುವ. ಫಸ್ಟ್ ಮೇನ್ಸಲ್ಲಿ 2 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾವೆ. ಗ್ರಾಮರ್ ಮೇಲೆ ಫಸ್ಟ್ ಕ್ವಶನ್ ಇತ್ತು question tag. She is playing cricket ಅಂತಿದೆ. She is ಅಂತಕ್ಕಂಥದ್ದು ಪಾಸಿಟಿವ್ ಅದ. ಸೊ ಏನಾಗ್ತದಪ್ಪ ಅಂದ್ರೆ isn't she is the right answer ಆಗ್ತದೆ. ಆಪ್ಷನ್ ಬಿ ಇಸಂಟ್ ಸಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2 ಬಂದ್ಬಿಟ್ಟು ಎಸ್ ಇನ್ಫಿನಿಟ್ಗಳನ್ನು ಚೂಸ್ ಮಾಡಿ ಬರಿಬೇಕು. ಇನ್ಫಿನಿಟ್ ಅಂದರೆ ತಿಳ್ಕೊಬೇಕು, ಯಾವ ಶಬ್ದದ ಜೊತೆಗೆ ಟೂ ಫಾರ್ಮ್ ಇರ್ತದಲ್ಲ ಅದನ್ನು ಇನ್ಫಿನಿಟ್ ಅಂತ ಕರಿತೀವಿ. ಸೊ ಟೂ ಸರ್ವ್ ಅದ, ಸೊ ಟೂ ಅನ್ನೋದು ಇನ್ಫಿನಿಟ್ ಆಗ್ತದ. ಸರ್ವ್ ಅಂತಕ್ಕಂಥದ್ದು ಏನು ವರ್ಬ್ ಫಾರ್ಮ್, ಅಂದರೆ ಟೂ ಜೊತೆ ವರ್ಬ್ ಫಾರ್ಮ್ ಇತ್ತಂದ್ರೆ ಅದನ್ನೇ ಇನ್ಫಿನಿಟ್ ಅಂತೀವಿ. So option C to serve is the right answer. 1 mark question, which one of the following words has one syllable ಅಂತ ಕೇಳಿದರೆ quality, about, school, company. So the right answer is school ಅಂತಕ್ಕಂಥದ್ದು ಏನಪ್ಪ ಅಂದರೆ ಒನ್ ಸಿಲೆಬಲ್ ವರ್ಡ್ ಆಗ್ತದೆ. ನೆಕ್ಸ್ಟ್ ಕೊಲ್ಯಾಕೇಟಿವ್ಗಳನ್ನು ಬರಿಬೇಕು. ಇಲ್ಲಿ ಕ್ಲಾಸ್ ಅದ, ಸ್ಕೂಲ್, ರೂಮ್, ಟೇಬಲ್, ಸ್ಟ್ಯಾಂಡರ್ಡ್ ಅದ. ಸೊ ಕ್ಲಾಸ್ ರೂಮ್ ಅಂತಕ್ಕಂಥದ್ದು ಆಗ್ತದೆ. So fourth one class room is the right answer. Next ಮುಂದಿನ ಪ್ರಶ್ನೆ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಏನಾಗ್ತದಪ್ಪ ಅಂತಂದ್ರೆ ಸೆಂಟೆನ್ಸ್ ಬಂದ್ಬಿಟ್ಟು Bengaluru is the largest city ಅಂತ ಇದೆ. ಸೊ ಇದನ್ನು ಚೇಂಜ್ ಮಾಡಿ ಅಂತಂದ್ರೆ Bengaluru is larger than any other city ಅನ್ನೋದು ಉತ್ತರ ಬರಬೇಕು. ಆರನೇ ಪ್ರಶ್ನೆ, yes, write the correct form of the word given in the brackets ಅಂತ ಕೇಳಿದ್ರು. I have to appreciate the educate in the government school ಅಂತ ಕೇಳಿದ್ದಾರೆ. ಎಜುಕೇಟ್ ಅದ, ಸೊ ಎಜುಕೇಟ್ ಏನಾಗ್ತದೆ, ಎಜುಕೇಶನ್ ಅನ್ನೋದು ಅಲ್ಲಿ ಬರಬೇಕು. Next fill in the blanks choosing the appropriate words given in the brackets ಅಂತ ಕೇಳಿದ್ರು. Raju is my dash friend ಅಂತ ಕೇಳಿದರೆ ಡಿಯರ್ ಅದ, ಡೀರ್ ಅದ. So dear is the right answer. Change into passive voice ಅದ, I finish the work ಅದ. ಸೊ ಏನಾಗ್ತದಪ್ಪ ಅಂತಂದ್ರೆ the work was finished by me ಅಂತಕ್ಕಂಥದ್ದು ಪ್ಯಾಸಿವ್ ವಾಯ್ಸ್ ಅದು ಆಗಬೇಕು. ನೆಕ್ಸ್ಟ್ ಇಲ್ಲಿ ಯುಧಿಷ್ಠಿರ ಒಳಗಡೆ ಎಡಿಟಿಂಗ್ ಮಾಡ್ಲಿಕ್ಕೆ ಕೇಳಿದ್ದಾರೆ. ಎಡಿಟಿಂಗಲ್ಲಿ ವೈ ಅಂತಕ್ಕಂಥದ್ದು ಸ್ಮಾಲ್ ಅದ, ಅದನ್ನು ಜಸ್ಟ್ ಅವ್ರು ಏನು ಮಾಡಿದ್ದಾರೆ, ಯೂಸ್ ಕ್ಯಾಪಿಟಲ್ ಲೆಟರ್ ಕೇಳಿದ್ದಾರೆ. ನಾಮಪದಗಳ ಮೊದಲನೇ ಲೆಟರ್ ಯಾವತ್ತೂ ಕೂಡ ಏನಾಗಿರ್ತದ, ಕ್ಯಾಪಿಟಲ್ ಲೆಟರ್ದಿಂದ ಪ್ರಾರಂಭ ಆಗ್ತವ. ಸೊ ಯುಧಿಷ್ಠಿರ ವೈ ಅನ್ನೋದು ಕ್ಯಾಪಿಟಲ್ ಮಾಡಿದರೆ ಇದರ ಉತ್ತರ ಸರಿ ಆಗ್ತದ. 2 marks question, how do the boys spend their evening before they go to bed ಅಂತ ಕೇಳಿದ್ದಾರೆ. So very easy, before they go to bed some fairy tales are told, short dramas are recited, Gurudeva's song are sung and different school gatherings are held ಅಂತ ಬರೆದ್ರೆ ಸಾಕು.
11, what did Mister Bubble ultimately decided to do with Oliver ಅಂತ ಕೇಳಿದ್ದಾರೆ. So he ultimately decided to drive out Oliver from the poor house and declared that reward of £5 would be given to the person who would take Oliver away from the poor house ಅಂತ ಬರೀರಿ. 12, what was the complaint of Devadatta against Prince Siddhartha? ಇಲ್ಲಿ Devadatta complaint that he had shoot the swan which fell under the feet of Siddhartha, and Siddhartha picked up and did not give it to Devadatta. 13ನೇ ಪ್ರಶ್ನೆ, how did grafting help Burbank in his experiments ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ he would collect different kinds of domestic plants and by grafting them the plants grew strong and plentiful. An acre of his farm yielded several thousand different varieties of fruits. This wonderful achievement was made possible by grafting many twigs on a single tree ಅಂತ ಬರೆದ್ರೆ ಸಾಕು. ಇನ್ನು how did the boys help the old woman ಅಂತ ಕೇಳಿದ್ದಾರೆ. So it's a very easy. He took her aged hands in his strong young arm. He helped her to cross the road without hurt of harm. Next, why is October is a special day in the history of India ಕೇಳಿದ್ದಾರೆ. October 2 is the most important day in the history of India because it is the birth day of two great sons of India. One is the father of our nation Mahatma Gandhi and other is Lal Bahadur Shastri. Next, how did people all over the world share our joys and the joys at the historic moment ಅಂತ ಕೇಳಿದ್ದಾರೆ. ಅದರಲ್ಲಿ crowds of people all over the world simply dance for joy when they heard that Miss Valentine was going round the globe ಅಂತ ಬರೆದ್ರೆ ಸಾಕು. 16th why was Kaushika very angry with the bird ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಆನ್ಸರ್ ಏನಿತ್ತಪ್ಪ ಅಂತಂದ್ರೆ, while Kaushika was sitting under a tree studying Vedas, he was disturbed by the loud twittering of a crane, so he was very angry with the bird ಅಂತ ಬರೆದ್ರೆ ಸಾಕು. ಇನ್ನು name a few animals that join the race ಅಂತ ಕೇಳಿದ್ದಾರೆ. ಅದರಲ್ಲಿ ಹೇರ್ಸ್ ಬರ್ತದ, ಡೀರ್ ಬರ್ತದ, ಎಲಿಫೆಂಟ್ ಬರ್ತದ, ಟೈಗರ್, ರೈನೋಸರಸ್, ಬೊಫೆಲೋಸ್ ಮತ್ತು ಗ್ಯಾಜಲ್ ಅಂತ ಬರೆದ್ರೆ ಸಾಕು. 3 ಮಾರ್ಕ್ಸ್ ಕ್ವಶನಲ್ಲಿ ಹೋಗೋಣ. Sir C V Raman was intensely attached the science, justify the statement ಅಂತ ಕೇಳಿದ್ದಾರೆ. So the answer is Raman was a great scientist. Throughout his life he was intensely attached to science for the sake of science. He gave up the highly paid post of the special accountant general and accepted a professorship at Calcutta University. He would forget all about food and rest while he was at work, and his wife had often to tell him that his breakfast or coffee was getting cold. Like all great scientists, Raman had a lot of curiosity ಅಂತ ಬರೆದ್ರೆ ಸಾಕು. ಇನ್ನು how do you think we all are We are all treated alike by nature ಅಂತ ಕೇಳಿದ್ದಾರೆ. ಸೊ the answer ನೋಡೋದಾದ್ರೆ, nature allows us to walk in the same land. It gives us food and all of us in his land face difficulties during hard days. At last we die in the same earth. The poet wants to convey that we are all same, we have same eyes, we all sleep and awake. He gives the message that strength can be won by love ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು RCs ಇದ್ದಾವೆ. You can run with us ಅಂತಿದೆ. ಸೊ ಅದು who is the speaker? Chandu. Whom does you refer to? Sai Paranjape. Why does the speaker say so? Because Sai is too fat. Next RC, I want good tailors. Who said this? The king. Why does the he want tailors? To make a special clothes to him. To whom it is said? To his ministers. Next, the boys are brothers ಅದ. Who said this? The gentleman. What is the color of the boys? One boy is black color and other boy is in white color. Why is he say so? Because the author imagined something else ಅಂತ ಇತ್ತು. Next RC, I stopped to watch a man strike at the trunk ಅಂತಿದೆ. Who is speaker here? The poet Clifford Henry Diamond. Why did he stop ಅಂತ ಕೇಳಿದ್ದಾರೆ. The poet stopped because he was attracted by the sight of cutting and a old tree and the rhythmic sound of the stroke of pickaxe. ಸಿದಲ್ಲಿ what did the speaker observe ಕೇಳಿದ್ರು. ಡೆತ್ ಆಫ್ ಥೌಸಂಡ್ ಮೆನ್ಸ್ ಅಂತ ಬರೆದ್ರೆ ಸಾಕು. ಇನ್ನು ಸರ್ ಸಿ ವಿ ರಾಮನ್ ಅವ್ರ ಬಗ್ಗೆ ಪ್ರೊಫೈಲ್ ಪಿಕ್ಚರಲ್ಲಿ ಕ್ಲೂಸ್ ಇದಾವ. ಇವೆಲ್ಲ ತೊಗೊಂಡು ನೀವೇನು ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಒಂದೊಂದು ಸಲ ಬರಬೇಕು. ನೇಮ್ ಸಿ ವಿ ರಾಮನ್ ಅದಲ್ಲ, ಅದನ್ನ ಹೇಗೆ ಬರಬೇಕು? This is profile is of Mister C V Raman. Second, ಇಲ್ಲಿ ಬರ್ತ್ ಅದ November 7, 1888 in Trichy ಅಂತಿದೆ. ಅದನ್ನ ಹೇಗೆ ಬರೀತೀರಿ? He was born in November 7, 1888 in Trichy. His a parents were Parvati Ammal and Chandrasekhar Iyer. He got his MA degree in physics. He was working as a scientist. He was awarded Nobel Prize and Lenin Prize. He was died on November 21st, 1970 at the age of 82 ಅಂತ ಬರೆದ್ರೆ ಸಾಕು. ಇನ್ನು ಇದು ಪಿಕ್ಚರ್ ಅದು ಬರೀರಿ. ಸೊ it's one 23ದಲ್ಲಿ ಇರ್ತಕ್ಕಂಥದ್ದು ಇದು. This is picture is the garden. Boys are playing a ball. I love the picture. ಆಮೇಲೆ in the picture the sun is shining. ಆಮೇಲೆ in the tree the bird is sitting on the tree. ಆಮೇಲೆ squirrel is climbing the tree ಅಂತಕ್ಕಂಥ ಇಷ್ಟು ಸಿಂಪಲ್ 4 ಸಲ ಬರೆದ್ರು ಕೂಡ ನಿಮಗೆ ಇದಕ್ಕೆ ಅಂಕಗಳನ್ನು ಕೊಡ್ತಾರೆ. ಹಾಡಿತ್ತು ಹೌ ಡೋತದಿಂದ ಆಫ್ the ಸಿವರೆಗೆ, ಬ್ರದರ್ಸ್ದಿಂದ ಹಿಡಿದು ಫ್ಲವರ್ಸ್ವರೆಗೆ ಆಲ್ರೆಡಿ ನಿಮಗೆಲ್ಲ ಗೊತ್ತದ. How does the little busy bee improve each shining hour and gather honey all the day from every opening flower. Next rise ಬ್ರದರ್ಸ್ದಿಂದ ಹಿಡಿದು ದ ಸಿವರೆಗಿದೆ, ಇದನ್ನು ಕೂಡ ನೀವು ಆರಾಮಾಗಿ ಬರಿಬೋದು. ಇನ್ನು ಎಸ್ ಎರಡು ಕ್ವಶನ್ ಪ್ಯಾಸೇಜಲ್ಲಿ where was Pasha Sab working one day ಅಂತ ಕೇಳಿದ್ದಾರೆ. So one day Pasha Sab was walking on the ರೋಡಲ್ಲಿ.
ಆಮೇಲೆ ಸೆಕೆಂಡಲ್ಲಿ ಕೇಳಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ what was monkey eating ಅಂತ ಕೇಳಿದರು. So he stopped near a tall tree and saw monkey on it, it was eating nuts ಅಂತಕ್ಕಂಥ ಬರೆದ್ರೆ ಸೊ ನಿಮ್ದು ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕೊಡ್ತಾರೆ. ಇನ್ನು ನೆಕ್ಸ್ಟ್ 3 ಮಾರ್ಕ್ಸ್ ಕ್ವಶನಲ್ಲಿ ಅ ಬ್ಯೂಟಿ ಆಗಿರ್ಬೋದು, ಫಾರ್ ಅ 5 ಇಯರ್ಸ್ ಓಲ್ಡ್ ಆಗಿರ್ಬೋದು, ಅಥವಾ ಮಷಿನ್ಸ್ ಆ್ಯಂಡ್ ಹ್ಯೂಮನ್ ಬೀಯಿಂಗ್ಸ್ ಈ ಥರದ್ದು ಸಮರಿಗಳನ್ನು ಕೇಳಿದ್ದಾರೆ. ಸೊ ನೀವು ಆರಾಮಾಗಿ ಏನು ಬರಿಬೋದು. The poet is said that real beauty ಬಗ್ಗೆ ಇರ್ತಕ್ಕಂಥದ್ದಿದೆ. ಸೊ ಬ್ಯೂಟಿದಿಂದ ಇಲ್ಲಿ ಹಿಡಿದು ಇಲ್ಲಿ ತನಕ ನೀವೇನು ಬರಿಬೋದು, ಸಮರಿಗಳನ್ನು ಬರಿಬೋದು. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇತ್ತು, ಯಾವುದು? ಬ್ಯೂಟಿ ಆಗನ ಫಾರ್ ಅ 5 ಇಯರ್ ಓಲ್ಡ್. ಸೊ ಇದು ಫಾರ್ ಅ 5 ಇಯರ್ ಓಲ್ಡ್ದಲ್ಲಿ ಇರ್ತಕ್ಕಂಥ ಸಮರಿ. ಅದನ್ನೇ ಇರಲಿಲ್ಲ ಅಂದರೆ ಸ್ವಲ್ಪ ಸ್ಕ್ರೀನ್ಶಾಟ್ ಆಟು ತಗೊಳ್ರಿ. ನೆಕ್ಸ್ಟ್ ಲಾಸ್ಟ್ ಏನದಪ್ಪ ಅಂದ್ರೆ machines and human beings are different ಇದೆ. ಸೊ ಇದನ್ನು ಓದ್ಕೊಡ್ರಿ. Though machines are powerful, bigger in size and weight, they are nothing before man, as they are the children of man's brain. They need some water. Next, they need some water, cool and oil to start working. Machine cannot comprehend a lie. It cannot have love, pity for forgive. If you mishandle the machine, you will die ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಲಾಸ್ಟ್ ನೋಡಿ, ಅದರಲ್ಲಿ ನಿಮಗೆ ಎಸ್ಸೆ ಕೇಳಿದ್ದಾರೆ, ಪೊಲ್ಯೂಷನ್ ಅದ, ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ ಅದ, ಮೊಬೈಲ್ ಅದ. ಸೊ ಪೊಲ್ಯೂಷನಲ್ಲಿ air pollution, water pollution, noise pollution ಇರ್ತದೆ. ಅದರ ಕಾಸಸ್, ಇಫೆಕ್ಟ್ಸು, ರಿಮಿಡೀಸ್ ಬರೀರಿ. ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸಲ್ಲಿ ಸ್ಪೋರ್ಟ್ಸು, ಅಲ್ಲಿ ಟೈಪ್ಸ್ ಆಫ್ ಸ್ಪೋರ್ಟ್ಸು, ಸ್ಪೋರ್ಟ್ಸ್ ಇಂಪಾರ್ಟೆನ್ಸ್ಗಳನ್ನು ಬರೀತಕ್ಕಂಥದ್ದು. ಮೊಬೈಲ್ ಫೋನ್ ಇದನ್ನು ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ಲೆಟರ್ದಲ್ಲಿ ನಿಮಗೆ Shanti Suhana studying in government high school Shankanipura ಅಂತ ತಿಳ್ಕೊಡ್ರಿ. Write a letter to your class teacher to grant 5 days leave ಅದ. ಸೊ ಫಸ್ಟ್ ಡೇಟ್ ಆ್ಯಂಡ್ ಏನು ಮಾಡಬೇಕು, ಪ್ಲೇಸ್ ಮಾಡಬೇಕು, ಫ್ರಾಮ್ ಆಗಬೇಕು, ನಿಮ್ಮ ಹೆಸರು ಆಲ್ರೆಡಿ ಕೊಟ್ಟಿದ್ದಾರೆ, ಯಾರ್ದು ಶಾಂತಿ ಸುಹಾನ್ ಅಂತ ಇದೆ, 8th standard government high school Shankanipura ಅಂತ ಬರಿತೀರಿ. ಆಮೇಲೆ respected sir, please grant me 5 days leave ಅಂತ ಬರಿತೀರಿ. ಸಬ್ಜೆಕ್ಟಲ್ಲಿ ಕೆಳಗಡೆ ಏನು ಬರಿಬೇಕು, ನಿಮ್ಮ ಇಲ್ನೆಸ್ ಆಗಿರ್ಬೋದು ಅಥವಾ ಬ್ರದರ್ ಆರ್ ಸಿಸ್ಟರ್ ಮ್ಯಾರೇಜ್ ರೀಸನನ್ನು ತಿಳ್ಕೊಂಡು 5 ಡೇಸ್ ಲೀವನ್ನು ನೀವು ಬೇಡ್ತಾ ಏನು ಮಾಡಬೇಕು, ಲೆಟ್ರನ್ನು ಬರೀಬೇಕು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.